ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಹತ್ತು ಇನ್ನೇನು ಅಂತಿಮ ಘಟ್ಟಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು. ಯಾರ್ಯಾರು ಫೈನಲಿಸ್ಟ್ಗಳಾಗ್ತಾರೆ ಎಂಬ ಕುತೂಹಲ ಎಲ್ಲರಿಗೂ ಸಹ ಇದೆ. ಅದರಲ್ಲೂ ನಮ್ಮ ಸಂಗೀತ ಅವರು ಈಗಾಗಲೇ ಫೈನಲ್ ಟಿಕೆಟನ್ನು ತೆಗೆದುಕೊಂಡಿದ್ದಾರೆ. ಹೌದು, ಪ್ರತಾಪ್ಗೆ ಸಿಗಬೇಕಾದಂತಹ ಟಿಕೆಟನ್ನು ಈಗ ಸಂಗೀತ ಅವರು ತಮ್ಮ ಪಾಲಿಗೆ ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇಂಥ ಸಂದರ್ಭದಲ್ಲಿ ಈ ವಾರ ಎಲಿಮೆಂಟ್ ಆಗ್ತಿರೋದು ಬೇರೆ ಯಾರೂ ಅಲ್ಲ, ನಮ್ಮ ತುಕಾಲಿ ಸಂತೋಷ್ ಅಂತಲೇ ಹೇಳ್ಬೋದು. ಹೌದು, ಇವರು ಬಿಗ್ ಬಾಸ್ ಮನೆಯಲ್ಲಿ ಭಾರಿ ವಿವಾದಕ್ಕೆ ಕಾರಣವಾದಂತಹ ಒಂದು ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಆ ಕಡೆಯಿಂದ ತೆಗೆದುಕೊಂಡು ಈ ಕಡೆಗೆ ಹೇಳೋದು ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಸ್ವತಃ ಸುದೀಪ್ ಅವರೇ ಹೇಳಿದ್ದು ಎಲ್ಲರಿಗೊಂದು ಆಶ್ಚರ್ಯ ತರುವಂತಹ ಒಂದು ವಿಷಯ ಅಂತಲೇ ಹೇಳ್ಬೋದು. ಇಂತಹ ತುಕಾಲಿ ಸಂತೋಷ್ ಅವರು ಹೀಗೆ ಮಾಡಿ ನಾನು ಫೈನಲ್ ತನಕ ಬರ್ತೀನಿ ಅಂತ ಒಂದು ಹುಮ್ಮಸ್ಸನ್ನು ಇಟ್ಕೊಂಡಿದ್ರು. ಆದರೆ ಅವರ ಕನಸು ಭಗ್ನವಾಗಿದೆ ಅಂತಲೇ ಹೇಳ್ಬೋದು. ತುಕಾಲಿ ಸಂತೋಷ್ ಅವರ ಎಲಿಮೆಂಟ್ ಆಗುತ್ತಿದ್ದಂತೆಯೇ ನಮ್ಮ ವರ್ತೂರ್ ಸಂತೋಷ್ ಅವರು ಕಣ್ಣೀರು ಇಟ್ಟಿದ್ದಾರೆ. ಹೌದು, ಕಣ್ಣೀರಿನ ವಿದಾಯವನ್ನು ಹೇಳಿದ್ದಾರೆ ಅಂತಲೇ ಹೇಳಬಹುದು. ಅವರ ಕಣ್ಣೀರನ್ನು ನೋಡಿದಂತಹ ಪ್ರತಿಯೊಬ್ಬ ಸ್ಪರ್ಧಿಯೂ ಸಹ ಕಣ್ಣೀರು ಹಾಕಿದ್ದಾರೆ. ಏನೇ ಆಗಲಿ, ಈ ವಾರ ಹೋಗುತ್ತಿರೋದು ಬೇರೆ ಯಾರೂ ಅಲ್ಲ, ತುಕಾಲಿ.